ಈಗ ಲಾಡ್ಜ್ನಲ್ಲಿ ಅಂದು ಸಪ್ತಮಿಗೌಡ ಜೊತೆ ಯುವ ರಾಜ್ಕುಮಾರ್ ಇದ್ದಿದ್ದನ್ನು ನಾನು ನೋಡಿದೆ. ಅದು ಆ ದೃಶ್ಯವನ್ನು ನೋಡಿ ನಾನು ಹೇಗೆ ಅವ್ರ ಜೊತೆ ಸಂಸಾರ ಮಾಡೋಕ್ಕೆ ಸಾಧ್ಯ? ನನ್ನ ಮೇಲೆ ಅವನ ಜೊತೆ ಸಂಬಂಧ ಇತ್ತು, ಇವನ ಜೊತೆ ಸಂಬಂಧ ಇತ್ತು ಅಂತ ಹೇಳ್ತಾರಲ್ಲ, ನಾನು ಹೀರೋಯಿನ್ ಹೆಸರು ಹೇಳ್ಬಾರ್ದು ಅಂತಲೇ ಅದಕ್ಕೆ ನಾನು ಪ್ರಮುಖ ಹೀರೋಯಿನ್ ಅಂತ ಹೇಳಿದ್ದೆ. ಆದರೆ ಇವಾಗ ನನ್ನ ಚಾರಿತ್ರ್ಯನ ವಧೆ ಮಾಡಿದಾಗ ನನ್ನ ಜೀವನದಲ್ಲಿ ಯಾರು ಬಂದು ನನ್ನ ಜೀವನ ಹಾಳು ಮಾಡಿದ್ಲು ಅವ್ರ ಹೆಸರು ಹೇಳಿದ್ರೆ ನಂಗೆ ಯಾವುದೇ ಅವಮಾನ ನೋವು ಇಲ್ಲ, ಮುಜುಗರನೂ ಇಲ್ಲ ಅಂತೇಳಿ ಶ್ರೀದೇವಿಯವರು ನೇರವಾಗಿ ಯುವ ರಾಜ್ಕುಮಾರ್ ಮೇಲೆ ಆರೋಪವನ್ನು ಮಾಡಿದ್ದಾರೆ. ನಟಿ ಸಪ್ತಮಿಗೌಡ ಜೊತೆ ಅಕ್ರಮ ಸಂಬಂಧವನ್ನು ಇಟ್ಟುಕೊಂಡಿದ್ರು. ಒಮ್ಮೆ ಲಾಡ್ಜ್ನಲ್ಲಿ ಕೂಡ ನಾನೇ ಹೋಗಿ ರೆಡ್ ಹ್ಯಾಂಡಾಗಿ ಕೂಡ ಅವ್ರಿಗೆ ಹಿಡಿದು ಉಗಿದುಬಿಟ್ಟು ಬಂದಿದ್ದೆ. ಅದೇ ಸಮಯದಿಂದಲೇ ನಾನು ದೂರ ಆಗಿದ್ದು. ಈ ಘಟನೆ ನಡೆದ ಸುಮಾರು ಎಂಟು ಒಂಬತ್ತು ತಿಂಗಳಾಯಿತು. ಇದಾದ ನಂತರವೇ ನಾನು ಇವರಿಂದ ಕಂಪ್ಲೀಟಾಗಿ ದೂರ ಆಗಿದ್ದು. ಹಿಂದೆ ಡೈವರ್ಸ್ ತೆಗೆದುಕೊಳ್ಳೋಕ್ಕೋಸ್ಕರ ಇವತ್ತು ಈ ಮಟ್ಟಿಗೆ ಸುಳ್ಳು ಹೇಳ್ಕೊಂಡು ನನ್ನ ಚಾರಿತ್ರ್ಯವಧೆ ಮಾಡಿದ್ರೆ ನಾನು ಸುಮ್ಮನೆ ಇರ್ತೀನ? ನಾನು ಅವ್ರು ಏನು ಸದ್ ಮಾಡಿದ್ರು ಅದನ್ನೇ ನಾನು ಈಗ ನಿಜ ಹೇಳ್ತಿದ್ದೀನಿ ಅಂತ ಹೇಳಿ ಹೇಳಿದ್ದಾರೆ. ಬೇಕಾದ್ರೆ ಅವರಿಬ್ಬರಿಗೆ ಕೇಳಿ, ನಾನು ರೆಡ್ ಹ್ಯಾಂಡಾಗಿ ಅವರಿಬ್ಬರನ್ನು ರೂಮಲ್ಲಿ ಹಿಡಿದಿದ್ನ ಇಲ್ವೋ ಅಂತ. ಅವತ್ತೇ ನಾನು ಸುದ್ದಿ ಮಾಡಿದ ಇವ್ರ ಪರಿಸ್ಥಿತಿ ಏನಾಗೋದು, ದೊಡ್ಡ ಮನೆ ಮರ್ಯಾದೆ ಹೋಗುತ್ತೆ ಅಂತ ನಾನು ಯೋಚನೆ ಮಾಡಿ ಸುಮ್ಮನಾದವಳು ನಾನು ಅಂತೇಳಿ ಶ್ರೀದೇವಿಯವರು ಸಾಲು ಸಾಲು ಆರೋಪಗಳೀಗ ಯುವ ರಾಜ್ಕುಮಾರ್ ಮೇಲೆ ಮಾಡಿದ್ದಾರೆ. ಮತ್ತೆ ಸಪ್ತಮಿ ಗೌಡ ಮೇಲೆ ಕೂಡ ಇಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರ ಶ್ರೀದೇವಿ ಈ ಆರೋಪದ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.